ಎನಿವೆ, ಈ ವಿಚಾರ ಬಿಟ್ಟು ಇದು ನಿಮಗೆ ಲೌಕಿಕವಾಗಿ ಕೆಲವೊಂದು ಘಟನೆಗಳು ನಡೀತಾ ಇರ್ತವೆ, ಮತ್ತು ಕೆಲವೊಂದು ಆಕ್ಸಿಡೆಂಟ್ಗಳಾಗ್ತಾ ಇರ್ತವೆ. ಯಾವುದೋ ಒಂದು ಮನೆಗೆ ಹೋದ್ಮೇಲೆ ಪಾಪ ಇರೋ ಬರೋದೆಲ್ಲ ಕಳ್ಕೊಂಬಿಡ್ತಾರೆ. ಸೊ ಕೆಲವ್ರಿಗೇನೋ ಮೈ ಮೇಲೆ ದೆವ್ವ ಬಂತು, ಕಿರ್ಚ್ಕೊಳ್ಳೋದು, ಬಡ್ಕೊಳ್ಳೋದು, ಇದೆಲ್ಲ ಮಾಡೋದು, ಇದೆಲ್ಲ ಅನ್ನೋನ್ ಫ್ಯಾಕ್ಟೇ. ಏನೋ ಮನೋರೋಗ ಅವ್ರಿಗೆ. ಸೊ ವಿಚಿತ್ರವಾದ ಕಾಯಿಲೆಗಳು. ಸೊ ನನಗೆ ತಿಳಿದಂಗೆ ಕೆಲವೊಂದು ವಿಚಾರಗಳನ್ನು ಹೇಳೋಕ್ಕೆ ಒಂಚೂರು ನನಗೂ ಮುಜುಗರ, ಸಂಕೋಚ. ಬಟ್ ಅನ್ನೋನ್ ಫ್ಯಾಕ್ಟ್ ಅಂತ ಬಂದಾಗ ಹೇಳಲೇಬೇಕು. ಗಂಡ ಹೆಂಡತಿ ಮದುವೆಯಾಗಿ 11 ವರ್ಷ ಆಗಿದೆ. ಒಂದು ದಿವಸ ರಾತ್ರಿ ಸೊ ಇಬ್ಬರು ಸೇರಬೇಕಾದಂತಹ ಸಮಯ, ಅಂದರೆ ದೈಹಿಕವಾಗಿ ಮಿಲನವಾಗಬೇಕಾದ್ರೆ ಮೊಲೆಯ ತೊಟ್ಟನ್ನು ಕಡಿದ್ಬಿಟ್ಟು ಬಾಯಿಗೆ ಎಳ್ಕೊಂಬಿಟ್ಟವನೆ, ಕಚ್ಬಿಟ್ಟವನೆ. ಹೆಂಡತಿಗೆ ಹೇಗಾಗಿರಬಾರ್ದು ಅಂದರೆ ಪಾಪ ಅವನ ಕಂಟ್ರೋಲ್ ಇಲ್ಲ, ಅದು ಕಚ್ಬಿಟ್ಟವನು, ಹಾಕ್ಬಿಟ್ಟು ಕಚ್ಬಿಟ್ಟು ನಿಪ್ಪಲ್ ಬಂದ್ಬಿಟ್ಟಿದ್ದು ಬಾಯಿಗೆ. ಸೊ ಮಕ್ಕಳೆಲ್ಲ ಇದ್ದಾರೆ ಮನೇಲಿ, ಅತ್ತೆ ಮಾವ ಇದ್ದಾರೆ, ಆದರೂ ಏನು ಮಾಡೋಕ್ಕಾಗಲ್ಲ. ಸೊ ಏನೋ ಬಡ್ಕೊಂಡು ಕಿರ್ಚ್ಕೊಂಡು ಏನೋ ಮಾಡಿ ಫಸ್ಟ್ ಏಡ್ ಮಾಡಿ ಆಸ್ಪತ್ರೆಗೆ ಹೋಗಿ ಏನೋ ಮಾಡಿಸ್ಕೊಂಡು, ಯಾಕೆ ಕಡ್ದೆ ಅಂತ ಮನೇಲಿರೋರು, ಅವ್ರ ಅಪ್ಪ ಕೂಡ ಹೊಡೆದ, ಏನೋ ಮಾಡ್ದೆ. ಬಟ್ ಅವ್ನು ಹೇಳ್ತಾ ಅವ್ನಿಗೆ ಗೊತ್ತಿಲ್ಲ ನನಗೆ, ಅದೇನಾಯಿತು ಗೊತ್ತಿಲ್ಲ, ಅದು ಹಿಡ್ಕೊಂಬಿಡ್ತು ಹಾಗೆ ಹೀಗೆ ಅಂತ. ಈಗ ಏನೋ ಒಂದು ಘಟನೆ ನಡೆದೋಯ್ತು, ಬಟ್ ಯಾಕಾಯಿತು? ಸೊ ಏನಕ್ಕಾಯಿತು ಅಂತಂದರೆ, ಯಾವುದೋ ಒಂದು ಮನೆಗೆ ಹೋಗೋರು, ಮನೆಗೆ ಹೋಗಿ 3 ತಿಂಗಳು ಈ ರೀತಿ ನಡೆದೋಗಿದೆ. ಇದನ್ನು ನಾನು ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ, ಬಟ್ ಈ ಥರ ನನಗೆ ನಾಲ್ಕೈದು ಕೇಸ್ಗಳು ಬಂದಿದೆ ಇದೇ ರೀತಿ. ಯಾಕಾಗ್ತವೆ ಹಿಂಗೆ? ಸೊ ಇದೆಲ್ಲವೂ ಕೂಡ ಅನ್ನೋನ್ ಫ್ಯಾಕ್ಟ್, ಅಂದರೆ ನಮ್ಮ ಕೈಯಲ್ಲಿ ಕಂಟ್ರೋಲಲ್ಲಿಲ್ಲ. ಯಾರ್ಯಾರು ನೋಡ್ತಾ ಇದ್ದೀರಾ ವಿಡಿಯೋಗಳನ್ನು, ನಿಮಗೂ ಅನುಭವಕ್ಕಾಗಿರುತ್ತೆ, ಸುಮಾರು ಜನಕ್ಕಾಗಿ, ನನಗೂ ಆಗಿದೆ. ಗಾಡಿ ತೊಗೊಂಡು ಇಲ್ಲಿ ಹೊಸಕೋಟೆ ಹತ್ರ ಬಾಗ್ಲೂರಿಂದ, ಚಾಕ್ಲೇಟ್ ಬಾಗ್ಲೂರಿಂದ ಹೀಗೆ ಹೋಗ್ಬೇಕಾದ್ರೆ ಹಿಂಗೆ ಮುಂದೆ ಹೋಗಿ ರೈಟ್ ಟರ್ನ್ ಇದೆ, ಕರೆಕ್ಟಾಗಿ 90 ಡಿಗ್ರಿ, 180 ಡಿಗ್ರಿ, 90 ಡಿಗ್ರಿ ಎಲ್ ಶೇಪಲ್ಲಿ ಈಗ ಕಟ್ಟಾಗಬೇಕು. ಕಟ್ ಮಾಡ್ತಾ ಇದ್ದೀನಿ, ಗಾಡಿ ಕಟ್ಟಾಗ್ತಾ ಇಲ್ಲ, ಅದು ಸೀದಾ ನೆಟ್ಟಿಗೆ ಹೋಗ್ತಾ ಇದೆ. ಎಕ್ಸ್ಲೇಟರ್ ಕಡಿಮೆ ಮಾಡ್ತಾ ಇದ್ದೀನಿ, ಕಡಿಮೆ ಆಗ್ತಾ ಇಲ್ಲ. ನಾನು ಸೀದಾ ತೊಗೊಂಡು ಮೋರಿ ಒಳಗಡೆ ಬಿದ್ದೇ ಹೋಗ್ಬಿಟ್ಟೆ. ಗಾಡಿ ಫ್ರಂಟ್ ವೀಲ್ ಮೋರಿಗೆ ಬಿತ್ತು. ಬಿದ್ದಿದ ತಕ್ಷಣ ನಾನು ಮುಂದೆ ಪಲ್ಟಿ ಹೊಡೆದೆ. ಮುಂದ್ಗಡೆ ಒಂದು ಮರ, ಒಂದು ಕಾಂಪೌಂಡ್ ಇತ್ತು. ಮರಕ್ಕೆ ಸ್ವಲ್ಪ ಕೈ ಏಟಾಯಿತು. ಕಾಂಪೌಂಡಿಗೆ ಹೋಗಿ ಬೆನ್ನು ಬಿತ್ತು ಹಿಂಗೆ ಉಲ್ಟ. ಆಮೇಲೆ ಯಾರೋ ಬಂದು ಎತ್ತಿದ್ರು. ಬಟ್ ಅವ್ರೇನು ಅಂದ್ಕೊಳ್ತಾರೆ, ಇದೊಂದು ಆಕ್ಸಿಡೆಂಟ್ ಝೋನ್ ಇದು ಅಂತ ಅವ್ರು ಕರೀತಾರೆ. ಬಟ್ ನಾನು ಹೇಳ್ತಾ ಇರೋದು ಅಂದರೆ ಇದು ಸುಮಾರು ಒಂದು 10-12 ವರ್ಷದ ಹಿಂದಿನ ಕತೆ. ರಿಯಲ್ ಫ್ಯಾಕ್ಟಲ್ಲಿ ನನಗಾಗ ಅನುಭವಗಳನ್ನು ಹೇಳ್ತಾ ಇದ್ದೀನಿ, ನಿಮಗೂ ಯಾರಿಗೂ ಆ ರೀತಿ ಅನುಭವಗಳಾಗಿರ್ಬೋದು. ಎಕ್ಸ್ಲೇಟರ್ನ ಕಡಿಮೆ ಮಾಡ್ತಾ ಇದ್ದೀನಿ, ಕಡಿಮೆ ಆಗ್ತಾ ಇಲ್ಲ. ಹ್ಯಾಂಡ್ಲ್ ಟರ್ನ್ ಮಾಡ್ಬೇಕು ರೈಟ್ ಸೈಡ್ಗೆ, ರೈಟ್ ಸೈಡ್ಗೆ ಟರ್ನ್ ಮಾಡೋಕೆ ಆಗ್ತಾ ಇಲ್ಲ, ಗಟ್ಟಿಗೆ ಹಿಡ್ಕೊಂಡಂಗೆ. ಯಾಕೆ ಈ ರೀತಿ ಆಗುತ್ತೆ, ಏನಿದು?
ಸೊ ಇದೆಲ್ಲ ಏನಂದರೆ ಒಂದು ನೆಗೆಟಿವ್ ಎನರ್ಜಿ. ಆ ಎನರ್ಜಿ ನಮ್ಮನ್ನು ಬಿಡೋದಿಲ್ಲ. ನನಗೆ ಈ ಥರ ಅನುಭವಗಳು ಸಾಕಷ್ಟಾಗಿದೆ, ಬಟ್ ನಾನು ಭಯ ಪಡೋದಿಲ್ಲ. ಬಿದ್ದಾಯಿತು, ಏಟು ಬಿದ್ದಾಯಿತು, ಸ್ವಲ್ಪ ತರ್ಚೇಟ್ಗಳವೆಲ್ಲ ಎಲ್ಲ ಒರೆಸ್ಕೊಂಡು ಎದ್ದೆ, ಎಲ್ಲ ಹೋಗಬೇಕಿತ್ತು. ಸೊ ಸ್ವಲ್ಪ ಹೊತ್ತು ಕುತ್ಕೊಂಡು ಅಲ್ಲಿ ಧ್ಯಾನ ಮಾಡಿ ಏನು ಎತ್ತ ಅಂತ ನೋಡ್ಕೊಂಡು ಆಮೇಲೆ ನಾನು ಮುಂದೆ ಹೋದೆ. ಬಟ್ ನಾನು ರಿಸರ್ಚ್ ಮಾಡ್ತೀನಿ, ಯಾಕೆ ಏನು ಅನ್ನೋದನ್ನು ಖಂಡಿತವಾಗಿ ರಿಸರ್ಚ್ ಮಾಡ್ತೀನಿ. ಬಟ್ ಅನ್ನೋನ್ ಫ್ಯಾಕ್ಟ್ಗಳನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೂ ಯಾರಿಗಾದ್ರೂ ಈ ಥರ ಅನುಭವಗಳಾಗಿದ್ದರೆ ಕಾಮೆಂಟ್ ಮಾಡಿ, ವಾಯ್ಸ್ ಮೆಸೇಜ್ ಕಳಿಸಿ. ಸೊ ನನಗೆ ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ಅನುಭವಗಳಾಯಿತು ಅನ್ನೋದು. ಇದೇ ರೀತಿ ಸಾಕಷ್ಟು ಜನ ಕಾರ್ ಆಕ್ಸಿಡೆಂಟ್ಗಳಾಗ್ತವೆ. ಅವನಿಗೆ ಗೊತ್ತು ಆಕ್ಸಿಡೆಂಟ್ ಆಗ್ತಾ ಇದೆ, ಈಗ ನಾನು ಲೆಫ್ಟ್ ತೊಗೊಬೇಕು, ರೈಟ್ ತೊಗೊಬೇಕು, ಬಟ್ ಸ್ಟೇರಿಂಗ್ ಲಾಕ್ ಆಗ್ಬಿಡುತ್ತೆ. ನೀವೇನು ಮಾಡಿದ್ರು ಅದನ್ನು ತಿರುಗಿಸೋಕ್ಕಾಗಲ್ಲ. ಎಕ್ಸ್ಲೇಟ್ರ್ ಬ್ರೇಕ್ ಮೇಲೆ ಕಾಲು ಒತ್ತಿದ್ರು ಬ್ರೇಕ್ ಹಿಡಿಯೋದಿಲ್ಲ, ಪಟ್ ಅಂತ ಹೋಗಿ ಗುದ್ದೇ ಬಿಡ್ತೀವಿ. ಕೆಲವರು ಅಜ್ಞಾನದಿಂದ ಏನೋ ಎಣ್ಣೆ ಹೊಡೆದ್ಬಿಟ್ಟಿರ್ತಾರೆ, ಹುಡುಗಾಟ, ಅಯ್ಯ ಅವನ ಏನು ಗುದ್ರೆ ಗುದ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಮಾಡೋರು ಇರ್ತಾರೆ. ಬಟ್ ಈ ರೀತಿ ಆಗುತ್ತೆ. ಬಟ್ ನಾನು ಹೇಳ್ತಾ ಇರೋವಂಥದ್ದು ಖಂಡಿತವಾಗ್ಲೂ ಆ ರೀತಿ ಮಾಡೋದಕ್ಕೆ ಅವನಿಗೆ ಆ ರೀತಿ ಇಚ್ಛೆ ಇರೋದಿಲ್ಲ, ಬಟ್ ಆಟೋಮೆಟಿಕ್ಕಾಗಿ ಆ ರೀತಿ ಆಗ್ಬಿಡ್ತದೆ. ಅಂದರೆ ಏನಿದು? ಸೊ ಇದೆಲ್ಲವೂ ಏನಂತಂದರೆ negative energy, negative blockages. So negative spirit ಅಂತ ಕರೀರಿ ಅಷ್ಟೇ, ಬೇರೆ ಇನ್ನೇನು. ಅದನ್ನೆಲ್ಲ ಕೆಲವೊಂದೆಲ್ಲ ಡೇಂಜರ್ ಝೋನ್ ಅಂತ ಇರುತ್ತೆ. ಆ ಝೋನಲ್ಲಿ ಈ ರೀತಿ ಕ್ರಿಯೆಗಳು, ಆಕ್ಸಿಡೆಂಟ್ ಝೋನ್ ಅಂತ ಹಾಕಿರ್ತಾರೆ. ಅಲ್ಲಿ ಬೋರ್ಡೇ ಬರೆದ್ಬಿಟ್ಟಿರ್ತಾರೆ, this is accident zone ಅಂತ, ಡೇಂಜರ್ ಝೋನ್ ಅಂತ ಹಾಕಿರ್ತಾರೆ. ಸೊ ಕೆಲವೊಂದು ಕಡೆ ಅಲ್ಲಿ ಆ ತಿರುವುಗಳಲ್ಲಿ ಈ ರೀತಿ ಇರ್ತವೆ. ಸ್ಮಶಾನದ ಹತ್ತಿರ ಹಿಂದೆ ಮುಂದೆ ಇರಬಹುದು, ಅಥವಾ ಯಾವುದೋ ಒಂದು ದೊಡ್ಡ ಮರ, ಹಳೆ ಮರ, ಮರದ ಹಿಂದೆ ಮುಂದೆ ಈ ರೀತಿ ನಡಿಬೋದು. ಇದೆಲ್ಲವೂ ಕೂಡ ಏನೋ ಒಂದು ರೀತಿ ಆಗ್ತಾ ಇರ್ತವೆ. ಇದೆಲ್ಲ ಏನು ಅಂತಂದರೆ ಲೌಕಿಕದ ಅನ್ನೋನ್ ಫ್ಯಾಕ್ಟ್ಗಳಿವೆಲ್ಲ. ಅಂದರೆ ಲೌಕಿಕದಲ್ಲಿ ನಡೆಯೋದು ಅಂದರೆ ಸಾಮಾಜಿಕವಾಗಿ ನಡೆಯುವಂಥ ಕೆಲವೊಂದು ಕ್ರಿಯೆಗಳನ್ನು ನಿಮ್ಮೊಂದಿಗೆ ಹೇಳ್ತೀನಿ. ಈಗ ನಿಮಗೆ ಆಧ್ಯಾತ್ಮಿಕವಾದ ಕ್ರಿಯೆಗಳನ್ನು ಹೇಳ್ತೀನಿ. ಆಧ್ಯಾತ್ಮಿಕವಾಗಿರುವಂಥದ್ದು ಏನು ಅಂತಂದರೆ, ಲೌಕಿಕದಲ್ಲಿ ಕೇವಲ ಜನರಿಗೆ, ಜನಸಾಮಾನ್ಯರಿಗೆ ಬರೀ ಈ ಥರ ಕೆಟ್ಟದ್ದೇ ನಡೀತಾ ಇರ್ತದೆ. ಅವ್ರಿಗೆ ಕೆಟ್ಟ ಅನುಭವಗಳಾಗ್ತಾ ಇರ್ತವೆ, ಕೆಟ್ಟದನ್ನು ನೋಡ್ತಾ ಇರ್ತಾರೆ, ಕೆಟ್ಟ ಘಟನೆಗಳು ನಡೀತಾ ಇರ್ತವೆ. ಇದೆಲ್ಲ ಲೌಕಿಕದಲ್ಲಿ ನಡೆಯೋದು. ಇನ್ನು ಆಧ್ಯಾತ್ಮಿಕದಲ್ಲಿ ನಡೆಯೋದ್ರಲ್ಲಿ ಕೆಟ್ಟದ್ದು ನಡೆಯಲ್ಲ, ಏನೋ ಒಂದು ರೀತಿ ಪವಾಡಗಳು ನಡೆದಂಗೆ. ಉದಾಹರಣೆಗೆ ಯಾರಿಗೋ ದೇವರು ಕಾಣಿಸ್ತು, ಸೊ ಯಾರಿಗೋ ಏನೋ ಅದ್ಭುತವಾಗಿ ಹೊಟ್ಟೆ ಹಸಿತಾಯಿತು, ಅವ್ನು ಭಿಕ್ಷೆ ಬಿಡದೇನೆ ತಂದು ಕೊಟ್ಬಿಟ್ಟು. ನನಗೆ ಈ ಥರ ಅನುಭವಗಳು ಬೇಜಾನಾಗಿದೆ, ಒಂದು ಎರಡಲ್ಲ. ಬಟ್ ಬೇರೆಯವ್ರದ್ದು ನಡೆದಂಥ ಘಟನೆಗಳನ್ನು ನಿಮ್ಮೊಂದಿಗೆ ಹೇಳ್ಕೊಳ್ತೀನಿ. ನಂದು ಒಂದು ಹೇಳ್ತೀನಿ. ನಮ್ಮ ಗುರುಗಳು ಸಿಕ್ಕಿದ ಹಾಗೇನೆ. ಸೊ ನಮ್ಮ ಗುರುಗಳು ಸಿಕ್ಕಿದಂಥ ಸ್ಥಿತಿಗತಿ, ಒಂದು ಕಡೆ ಕೆರೆಯಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು 11 ಗಂಟೆಯಿಂದ 3, 3:45 ಆಗಿರ್ಬೋದು, ಅಲ್ಲಿವರೆಗೂ 3 ಗಂಟೆ ಆಸ್ಪಾಸು ಅಲ್ಲಿದ್ದೀನಿ. ನಾನು ಮರ್ತೇ ಬಿಟ್ಟಿದ್ದೀನಿ. ಅಂದರೆ ಇಷ್ಟೊತ್ತಾಗಿದೆ ಅಂತ ನನಗೆ ಗೊತ್ತೇ ಇಲ್ಲ. ಆಮೇಲೆ ತೆಗೆದು ನಾನು ಸೀದಾ ಹೋಗ್ಬೇಕಾಗಿರೋನು ಮೇಯ್ನ್ ರೋಡಲ್ಲಿ ಯಾವುದೋ ಕಾಲ್ದಾರಿಲಿ ಗಾಡಿ ಮತ್ತೆ ತಿರ್ಗಾ ರೈಟಿಗೆ ತಿರುಗ್ತಾ ಇದೆ. ರೈಟಿಗೆ ಸೀದಾ ಹೋದರೆ ಒಂದು 15, 16ನೇ ಮನೆ ಹತ್ರ ಗಾಡಿ ನಿಂತೋಯ್ತು. ಅದಷ್ಟಕ್ಕದೇ ಆಫ್ ಆಗೋಯ್ತು, ನಾನು ಆಫ್ ಮಾಡಿಲ್ಲ.
ಸೊ ಅಲ್ಲೋಗಿ, ಅದು ಹಳೆ ಮನೆ, ಗೇಟು, 2-3 ಮೆಟ್ಲುಗಳು, ಅದು ಗಾಡಿ ಹತ್ಸೋದಕ್ಕೆ ಒಂದು ಜಾರಬಂಡಿ ಥರ ಮಾಡಿರ್ತಾರೆ, ಒಂದು 4 ಅಡಿದು ಸಿಮೆಂಟ್ದು ವಾಕಿಂಗ್ ಡಿಸ್ಟೆನ್ಸು, ಈ ಕಡೆ ಒಂದು ಹೂತೋಟ, ಈ ಕಡೆ ಹೂತೋಟ, ಮುಂದ್ಗಡೆ ಹೋದರೆ ಲೈಟ್ ಬ್ಲೂ ಕಲರ್ ಡೋರ್. ಅವಾಗೆಲ್ಲ ಎರಡೆರಡು ಡೋರ್ ಮಾಡೋರು, ಈ ಥರ ಈಗಿನ ಥರ ಒಂದೊಂದು ಡೋರ್ ಇರ್ತಿರ್ಲಿಲ್ಲ, ಆ ಥರ ಡೋರು. ಅಲ್ಲೋಗಿ ಕೂತ್ಕೊಂಡು ನೀರು ಕುಡಿ ಅಂದೆ, ಕೊಟ್ಟರು, ಕುಡಿದೆ. ಇನ್ನೊಂದು ಗ್ಲಾಸ್ ಬೇಕಾದ್ರೆ ಇನ್ನೊಂದು ಗ್ಲಾಸ್ ಕುಡಿ ಅಂದೆ, 2-3 ಗ್ಲಾಸ್ ಕುಡಿದೆ. ಒಳಗಡೆಯಿಂದ ಒಂದು ವಾಯ್ಸ್ ಬಂತು, ಯಾರೋ ಅದು ಅಂತ. ಯಾರೋ ಹುಡುಗ ಬಂದವನು guruji, ನೀರು ಕೇಳ್ತಾವನೆ ಅಂತ, ಕರಿ ಅವನ್ನ ಒಳಗಡೆ. ಸೊ ಅವ್ರು ನಮ್ಮ ಗುರುಗಳು ಶ್ರೀ ವಿದ್ವಾನ್ ಧರ್ಮರತ್ನಾಕರ ಮೊಟ್ಟ ಮೊದಲನೇ ಬಾರಿ ಭೇಟಿ ಮಾಡಿದಂತಹ ಸಮಯ. ಅಲ್ಲೋದ್ಮೇಲೆ ಏನಾಯಿತು ಬಿಡ್ತು ಅದೆಲ್ಲ ಮತ್ತೊಮ್ಮೆ ಇನ್ನೊಂದು ಸಲ ಹೇಳ್ತೀನಿ. ಬಟ್ ಮೂಲವಾಗಿ ಅನ್ನೋನ್ ಫ್ಯಾಕ್ಟ್, ನಾನು ಯಾವತ್ತೂ ಆ ರೋಡಲ್ಲಿ ಬಲಕ್ಕೆ ತಿರುಗ್ದೋನಲ್ಲ, ಅದು ಕಾಲ್ದಾರಿ, ಮೇನ್ ರೋಡು ಅಲ್ಲ, ಅಡ್ರಸ್ತೆನೂ ಅಲ್ಲ, ಕಾಲ್ದಾರಿ, ಸುಮ್ಮನೆ ಒಂದು ಗಾಡಿನ ನಡ್ಕೊಂಡು ಹೋಗ್ಬೋದು ಅಷ್ಟೇ. ಬಟ್ 15ನೇ ಮನೆಗೆ ಹೋಗಿ, 15ನೇ 16ನೇ ಮನೆದು ಅಲ್ಲೇ ಹೋಗಿ ಯಾಕೆ ನಿಂತ್ಕೊಳ್ತು ಗೊತ್ತಿಲ್ಲ. ಸೊ ಗುರುಗಳು ಸಿಗಬೇಕು ಅಂತಿತ್ತು, ಆದ್ದರಿಂದ ಸಿಕ್ಕಿದ್ರು, ಮಾತುಕತೆ ಆಯಿತು. ಸುಮಾರು 7 ವರ್ಷ ನನ್ನ ಸಂಪರ್ಕದಲ್ಲಿ, ಗುರುಗಳ ಸಂಪರ್ಕದಲ್ಲಿ, ಅವರ ಒಂದು ಒಡನಾಟದಲ್ಲಿ, ಸಾನ್ನಿಧ್ಯದಲ್ಲಿದ್ದೆ. ಒಂದಷ್ಟು ವಿದ್ಯೆಗಳನ್ನು ಹೇಳ್ಕೊಟ್ರು, ಸೂಕ್ಷ್ಮ ವಿದ್ಯೆ, ಸ್ಥೂಲ ವಿದ್ಯೆಗಳನ್ನು. ಇದೆಲ್ಲವೂ ಕೂಡ ಆಧ್ಯಾತ್ಮಿಕವಾಗಿ ನಡೆಯುವಂಥ ಅನ್ನೋನ್ ಫ್ಯಾಕ್ಟ್ಗಳು. ಇಷ್ಟು ದಿವಸ ಲೌಕಿಕದಲ್ಲಿ ಹೇಳಿದೆ, ಲೌಕಿಕದಲ್ಲಿ ಏನೇನು ನಡೆಯುತ್ತೆ, ಬರೀ ದುರ್ಘಟನೆಗಳು ನಡೆಯುತ್ತೆ, ಭಯ ಬೀಳಿಸುತ್ತೆ, ಏನೋ ದೆವ್ವ ಬಂತು, ಪೀಡೆ ಬಂತು, ಪಿಚಾಚಿ ಬಂತು, ಏನೋ ಗಾಳಿ ಬಂತು, ನನಗೆ ಹಂಗಾಯಿತು ಅನುಭವ, ನಾನು ದೆವ್ವ ನೋಡಿದೆ, ನನಗೆ ಅದು ನೋಡಿದೆ. ಈಗ ನಾನು ಹೇಳದ್ನಲ್ಲ, ಅನ್ನದ ಅಗಳು, ಅನ್ನನೆಲ್ಲ ಗೋಡೆ ಮೇಲೆ ಎಸ್ತಂಗೆ, ಇದೆಲ್ಲ ಏನು ಅಂತಂದ್ರೆ ಸ್ವಲ್ಪ ಭಯ ಬೀಳಿಸುವಂಥ ಚಿತ್ರ ವಿಚಿತ್ರವಾಗಿರುವಂಥ ಘಟನೆಗಳೆಲ್ಲ ನಡೀತಾ ಇರ್ತದೆ. ಕಿಟಕಿ ಅದಷ್ಟು ಕದೆ ಕ್ಲೋಸ್ ಆಗ್ಬಿಡ್ತು, ಕೊಳಾಯಲ್ಲಿ ನೀರು ಸುರಿಯೋಕ್ಕೆ ಶುರು ಮಾಡ್ತು. ಇದು ಸುಮಾರು ಜನದ ಬಾಯಲ್ಲಿ ಕೇಳಿದ್ದೀನಿ. ಇದರಲ್ಲಿ 100ರಲ್ಲಿ 70 ಭಾಗ ಬರೀ ಕಲ್ಪನೆ, ಅಂದರೆ ಭಯ, ಹೆದರಿಕೆ, ಇದು ಎರಡಕ್ಕೆ ಮೊದಲು ವ್ಯತ್ಯಾಸ ತಿಳ್ಕೊಂಬಿಡಿ. ಭಯ ಅಂದ್ರೆ ಏನು? ಹುಲಿ ಬಂದ್ಬಿಡ್ತು ನನ್ನ ಎದುರುಗಡೆ, ನೈಜವಾದ ಹುಲಿ ಬಂದ್ಬಿಡ್ತು, ಇದನ್ನು ಭಯ, ಎಂಥವ್ರಿಗೂ ಭಯ ಪಟ್ಟೆ ಬಿಡ್ತಾರೆ. ಹೆದರಿಕೆ ಅಂದ್ರೆ ಏನು ಅಂತಂದ್ರೆ, ಹುಲಿ ಬಂದಿಲ್ಲ, ಬಂದ್ಬಿಟ್ರೆ ನನ್ನನ್ನೇನಾದ್ರೂ ಬಂದು ಅಟ್ಯಾಕ್ ಮಾಡಿಬಿಟ್ರೆ, ಇದನ್ನ ಹೆದರಿಕೆ ಅಂತ ಕರೀತಾರೆ. ಫೋಬಿಯಾ, ಇಂಗ್ಲೀಷಲ್ಲಿ ಫೋಬಿಯಾ ಅಂತ ಕರೀತಾರೆ. ಫಿಯರ್ ಅಂಡ್ ಫೋಬಿಯಾ ಅಂದ್ರೆ ಒಬ್ರಿಗೆ ಎತ್ತರ ಕಂಡ್ರಾಗಲ್ಲ, ನೀರು ಕಂಡ್ರಾಗಲ್ಲ, ಬೆಂಕಿ ಕಂಡ್ರಾಗಲ್ಲ, ಸೊ ಕೋಲ್ಡ್ ಕಂಡ್ರಾಗಲ್ಲ, ಬಿಸಿ ಕಂಡ್ರಾಗಲ್ಲ, ಒಬ್ಬೊಬ್ರಿಗೂ ಒಂದೊಂದು ರೀತಿ ಫೋಬಿಯಾ, ಅದಕ್ಕೆ ಹೆದರಿಕೆ ಅಂತ ಕರೀತಾರೆ. ಈ ಹೆದರಿಕೆಯಿಂದ ಸುಮಾರು ಜನ ನನಗೆ ನೀರು ತೊಟ್ಟಿಕ್ತಾ ಇದೆ, ನೀರು ತೊಟ್ಟಿಕ್ತಾ ಇದೆ ಅಂತಾರೆ. ನಾನು ಹೋಗಿ ನೋಡಿ, ಎಲ್ಲಮ್ಮ ತೊಟ್ಟಿಕ್ತಾ ಇದೆ, ತೊಟ್ಟಿಕ್ಕಿದ್ರೆ ಸಾಕ್ಷಿ ಇರ್ಬೇಕಲ್ಲ, ಬಕೆಟೆಲ್ಲ ಒಣಗೋಗ್ಬಿಟ್ಟೈತೆ, ನೀರೇ ಇಲ್ಲ. ಇಲ್ಲ ತೊಟ್ಟಿಕ್ತಾ ಇತ್ತು.
ಸೊ 70 ಜನ ಇದು ಕೇವಲ ಭ್ರಮೆಲಿ ಬದುಕ್ತಾರೆ. ಬಟ್ 30% ಸೀರಿಯಸ್ ಆಗಿ ನೀರು ತೊಟ್ಟಿಗ್ತಾ ಇದೆ. ನಾನು ಹೋಗಿ ನೋಡಿದ್ದೀನಿ. ಬಟ್ ಇದರಲ್ಲಿ ಪರ್ಸೆಂಟೇಜ್ ಎಷ್ಟು ಅಂದರೆ 70-30. 30 ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಬಟ್ 70% ಕೇವಲ ಹೆದರ್ಕೊಂಡು ಏನೋ ಯಾವುದೋ ದೆವ್ವದ ಸಿನಿಮಾ ನೋಡ್ಬಿಟ್ಟಿರ್ತಾರೆ, ದೆವ್ವದ ಕತೆ ಪುಸ್ತಕಗಳು ಓದ್ಬಿಟ್ಟಿರ್ತಾರೆ, ಸ್ಟೋರಿಗಳು ಕೇಳಿರ್ತಾರೆ, ಯಾರೋ ಅಕ್ಕಪಕ್ಕದವ್ರು ಹೇಳಿದ್ರು, ಟ್ರೈನಲ್ಲಿ ಹೇಳಿದ್ರು, ಹಿಂಗೆ ಪಕ್ಕದಲ್ಲಿ ಯಾರೋ ಕುತ್ಕೊಂಡಿದ್ದ, ಹಿಂಗೆ ಹಿಂಗೆ ಆಯ್ತು ಹಾಗೆ ಹೀಗೆ ಅಂತ ಅದನ್ನು ಕೇಳಿ ಭಯ ಪಟ್ಕೊಳ್ಳೋರು ಒಂದಷ್ಟು ಜನ. ನನಗೆ ಬಂದಿರೋ ಕೇಸ್ಗಳಲ್ಲಿ ಬಹಳ ವಿಚಿತ್ರ ಅಂದರೆ 37 ವರ್ಷ ಆತನಿಗೆ ಹೆದರಿಕೆಯಿಂದ ಹುಚ್ಚೊಯ್ಕತನ ಬೆಡ್ಡಲ್ಲಿ. ಸಣ್ಣ ಮಕ್ಕಳು ಹುಚ್ಚೊಯ್ಕೊಳ್ಳೋದು ಕೇಳಿದ್ದೀನಿ, ಬಟ್ ಇವನಿಗೆ 37 ವರ್ಷ ಹುಚ್ಚೊಯ್ಕೊಂಬಿಟ್ಟವನೆ. ಸೊ ಇದನ್ನ ಹೆಂಗೆ ನಿಲ್ಸೋದು ಗುರುಗಳಂತ? ಏನಿಲ್ಲ, ನಿಲ್ಸೋದು ಗಿಲ್ಸೋದೇನಿಲ್ಲ, ಭಯ ಬಿದ್ದವನು ಅದಕ್ಕೋಸ್ಕರ, ಭಯ ಅಲ್ಲ ಹೆದರಿಕೆ ಅವನಿಗೆ, ಅದಕ್ಕೋಸ್ಕರ ಹಿಂಗೆ ಮಾಡ್ಕೊಳ. ಏನು ಹೆದರಿಕೆ? ಯಾರೋ ಈ ಥರ ದೆವ್ವದ ಸ್ಟೋರಿ ಹೇಳೋರು, ಅದನ್ನು ಕೇಳ್ಬಿಟ್ಟು ಎಲ್ಲಿ ಅದು ಬಂದ್ಬಿಡುತ್ತೋ, ಎಲ್ಲಿ ನಾನು ನಡ್ಕೊಂಬಿಡುತ್ತೋ, ಈ ರೂಪದಲ್ಲಿ ನೋಡಿದ್ದೆಲ್ಲ ಕತ್ಲು ನೋಡಿದ್ರೆ ಭಯ, ಕಪ್ಪಗಿರೋದು ನೋಡಿದ್ರೆ ಭಯ. ಆದ್ದರಿಂದ ಅವನಿಗೆ ಹಿಂಗೆ ಮಾಡಿ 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 ಈ ರೀತಿ ಮಾಡ್ಕೊಂಡೆ ಬಂದ. ಒಂದಷ್ಟು ಅವನಿಗೆ ಮಂತ್ರಗಳು ಹೇಳ್ಕೊಟ್ಟೆ, ಮಂತ್ರ ಸಿದ್ಧಿ ಮಾಡಪ್ಪ, ಖಂಡಿತವಾಗ್ಲೂ ಭಯ ಹೋಗುತ್ತೆ. ಒಂದು ತಾಯ್ತ ಕೊಟ್ಟೆ, ಕೆಲವೊಂದು ಹೀಲಿಂಗ್ ಸ್ಟೋನ್ ಇದೆ ಅದನ್ನು ಕೊಟ್ಟೆ, ಇಟ್ಕೊಂಡ. ಈಗ ವಾಸಿ ಆಯಿತು. ಅಂದರೆ ಹುಚ್ಚ ಇಳ್ಕೊಳ್ತಾ ಇಲ್ಲ ಬೆಡ್ಡಲ್ಲಿ, ನಿಲ್ಲಿಸ್ಬಿಟ್ಟ. ಬಟ್ ಆದರೂ ಕೂಡ ಅವನ ಹೆದರಿಕೆ ವಾಸಿಯಾಗಲಿಲ್ಲ. ಯಾಕೆಂದರೆ ಮನೋರೋಗಕ್ಕೆ ಮದ್ದಿಲ್ಲ ಅಂತಾರೆ. ಇದೆಲ್ಲವೂ ಕೂಡ ಲೌಕಿಕದಲ್ಲಿ ನಡೆಯೋದು. ಆಧ್ಯಾತ್ಮಿಕದಲ್ಲಿ ಏನಾಗುತ್ತೆ ಅಂದರೆ ಕೆಲವರಿಗೆಲ್ಲ ನಡೆಯುವಂಥದ್ದು ಅದ್ಭುತವಾದ ಪವಾಡಗಳು. ಯಾರೋ ಒಬ್ಬ ಆಕೆ ಮಧ್ಯಮ ವರ್ಗದವಳು, ಒಂದು 40 ವರ್ಷ ಆಕೆಗೆ ವಯಸ್ಸು. ಎಲ್ಲೋ ಇಲ್ಲಿಂದ ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅಂತ ಹೇಳಿ ಯಾವುದೋ ಕಾಶಿಗೋ ರಾಮೇಶ್ವರಕ್ಕೋ ಎಲ್ಲ ಹೋಗಿದ್ದಲ್ಲ, ಗೊತ್ತಿಲ್ಲ, ನಾರ್ತ್ ಸೈಡಲ್ಲಿ ಹೋಗಿದ್ದಾಳೆ. ಪರ್ಸ್ ಕಳ್ತನ ಆಗ್ಬಿಟ್ಟಿದೆ, ಪರ್ಸ್ ಕಳ್ತನ ಆಗ್ಬಿಟ್ಟಿದೆ. ರಾಮನ ಭಕ್ತಿ ಆತೆ, ನೀನು ನನಗೆ ದುಡ್ಡು ಕೊಡಿಸೋವರೆಗೂ ನಾನು ಇಲ್ಲಿ ಬಿಟ್ಟು ಕದ್ಲಲ್ಲಪ್ಪ, ನೀನು ನನಗೆ ಪರ್ಸನ್ನು ಕಳೆದೋಗ್ಬಿಟ್ಟೈತೆ, ಆ ಪರ್ಸಲ್ಲಿ ಇಷ್ಟು ದುಡ್ಡಿತ್ತು, ಕೆಲವೊಂದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು, ಅದು ಹೋದ್ರೆ ಹೋಗಲಿ, ನಾನು ಹೋಗಿ ಇನ್ನೊಬ್ಬರ ಹತ್ರ ಭಿಕ್ಷೆ ಬೇಡಿ, ದಯವಿಟ್ಟು ಭಿಕ್ಷೆ ಕೊಡಿ ಅಂತ ನಾನು ಬೇಡಲ್ಲ, ನಾನು ಬೇಕಾದ್ರೆ ಇಲ್ಲೇ ಸಹಾಯಕ್ಕೆ ರೆಡಿ ಇದ್ದೀನಿ, ನಿನ್ನಿಷ್ಟ ಭಗವಂತ ಅಂದ್ಬಿಟ್ಟು ಹೋಗಿ ರೈಲ್ವೆ ಸ್ಟೇಷನಲ್ಲಿ ಕೂತ್ಕೊಂಡಿದ್ದಾಳೆ. ರೈಲ್ವೆ ಸ್ಟೇಷನಲ್ಲಿ ಕಳ್ತನ ಆಗಿರೋದು. ಸ್ಟಾಪ್ ಬಂತು, ಇಳ್ಕೊಂಡ್ಲು, ಬಟ್ ಅವಳದು ಬ್ಯಾಗ್ ಇಲ್ಲ, ಯಾರೋ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಕುಂತ್ಕೊಂಡಿದ್ದ ಜಾಗದಲ್ಲಿ ಆಕೆಗೆ ನೈಜವಾಗಿ ಬಂದು ಯಾರೋ ಬಂದು, ಯಾಕಮ್ಮ ಹಿಂಗೆ ಕುಂತಿದ್ಯಾ ಅಷ್ಟೊತ್ತಿಂದ ಅಂತ ಕೇಳೋರೆ. ಯಾರೋ ಒಬ್ಬರು, ಯಾವುದೋ ವ್ಯಕ್ತಿ, ಇಲ್ಲ ಈ ಥರ ಕುಂತ್ಕೊಂಡಿದ್ದೆ, ನನಗೆ ಯಾವುದೋ ಮೋಸ್ಟ್ಲಿ ವಾರಣಾಸಿ ಅನಿಸುತ್ತೆ, ವಾರಣಾಸಿಗೆ ಅಂತ ಹೋಗ್ಬೇಕಾಗಿತ್ತು, ಅದು ಯಾವುದದು ವಾರಣಾಸಿನೇ, ಕಾಶಿಗೆ ಹೋಗ್ಬೇಕಾಯಿತು, ಹಾಗಾಗಿ ನನಗೆ ಹಿಂಗಾಯಿತು, ಕಳೆದೋಯ್ತು ಅಂತ. ಆತ ನಾನು ಇಲ್ಲಿಯವನೇ ಬಾಮ್ಮ, ಕನ್ನಡದವನೇ, ಬಟ್ ನಾನು ಬಂದು ಇಲ್ಲಿ ನೆಲೆಸಿದ್ದೀನಿ, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ನಿನಗೇನು ಅಭ್ಯಂತರ ಇಲ್ಲ ಅಂದರೆ ನಾನು ಪುಕ್ಸಟ್ಟೆ ಮಾಡೋದಿಲ್ಲ, ನಿನಗೆಲ್ಲ ಸುತ್ತಾಡಿಸ್ಬಿಟ್ಟು ಒಂದು ಅಡ್ರೆಸ್ ಕೊಡ್ತೀನಿ, ಅದಕ್ಕೆ ಕಳಿಸು ನೀನು ಅಂತ ಅಂದ್ಬಿಟ್ಟು ಅವನೇ ಆಟೋದಲ್ಲಿ ಕೂತ್ಕೊಂಡು ಅವಳಿಗೆ ಎಲ್ಲ ಕರ್ಕೊಂಡೋಗಿ ದರ್ಶನ ಮಾಡಿಸಿ, ಟಿಕೆಟ್ ಗಿಕೆಟ್ ಎಲ್ಲ ಕೊಡಿಸಿ, ಊಟ ಕೊಡಿಸಿ, ಅಲ್ಲಿ ಪ್ರಸಾದ ಗಿಸಾದ ಎಲ್ಲ ಕೊಟ್ಟು, ನದಿಲಿ ಸ್ನಾನ ಮಾಡಿಸಿ ವಾಪಸ್ ಕರ್ಕೊಂಬಂದು ಟ್ರೈನ್ ಟಿಕೆಟು ಕೂಡ ಕೊಡಿಸಿ, ಆ ಹೋಗೋದಕ್ಕೆ ಸುಮಾರು ಒಂದು 18 ಗಂಟೆ 16 ಗಂಟೆ ಜರ್ನಿ, ಅದಕ್ಕೆ ಬೇಕಾಗಿರುವಂಥ ಊಟ ಗೀಟ ಎಲ್ಲ ಪಾರ್ಸಲ್ ಕೊಟ್ಟು ಒಂದಷ್ಟು ದುಡ್ಡು ಕೊಟ್ಬಿಟ್ಟು, ಈ ಚೀಟಿಲಿ ನಾನು ಬರೆದಿಟ್ಟಿದ್ದೀನಿ ನನ್ನ ಅಡ್ರೆಸ್ನ, ನೀನು ನನಗೆ ವಾಪಸ್ ಕೊಟ್ಬಿಡಮ್ಮ, ಮರಿಬೇಡ, ಇಂಥವನ್ನೆಲ್ಲ ಇಟ್ಕೊಳ್ಳಲ್ಲ, ನಾನು ಬಡವನೇ, ದಿನಕೂಲಿ ಕೆಲಸ ಮಾಡೋನು, ಅದೇ ಖಂಡಿತವಾಗ್ಲೂ ನಾನು ಮನೆಗೆ ಹೋಗಿದ ತಕ್ಷಣವೇ ನಿಮ್ಮ ಅಕೌಂಟ್ಗೆ ಹಾಕ್ಬಿಡ್ತೀನಿ ಅಂಥೇಳಿ. ಇದು 2021ರಲ್ಲಿ ನಡೆದಂತಹ ಘಟನೆ. ಸೊ ಆ ಅಮ್ಮ ಮನೆಗೆ ಬಂದು ಬಹಳ ಬಹಳ ನೆನ್ಕೊಂಡ್ಲು ಆತನ. ಆತನ ಹೆಸರು ರಾಮ್ ಪ್ರಸಾದ್ ಅಂತ ಹೆಸರು. ಸೊ ಮನೆಗೆ ಬಂದ ಮೇಲೆ ನೋಡಿದ್ರೆ ಆ ಚೀಟಿ ತೆಗೆದ್ರೆ ಅದು ಎನ್ವಲಪ್ಪಲ್ಲಿ ಗಮ್ಮ ಕಾಣಿಸೋನೆ, ಒಳಗಡೆ ಏನಿಲ್ಲ, ಬರೀ ಪೇಪರ್ ಐತೆ, ಯಾವ ಅಡ್ರೆಸ್ಸು ಇಲ್ಲ, ಏನಿಲ್ಲ. ಈಗ ಎಲ್ಲಿ ಕಳಿಸ್ತಾಳೆ ಇವಳು, ಯಾರು ಸಿಕ್ಕಿರೋದು? ಸೊ ರಾಮನ ಭಕ್ತೆ ಇದೆಲ್ಲವೂ ಕೂಡ ಆಧ್ಯಾತ್ಮಿಕವಾಗಿ ನಡೀತದೆ. ಅಂದರೆ ಭಕ್ತಿಯಲ್ಲಿ ಯಾರು ಪರವಶರಾಗ್ಬಿಟ್ಟಿರ್ತಾರೆ, ತನ್ನನ್ನು ತಾನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಬಿಟ್ಟಿರ್ತಾರೆ, ಭಗವಂತನಿಗೆ ಶರಣಾಗತಿ ಆಗ್ಬಿಟ್ಟಿರ್ತಾರೆ, ಇಂಥವ್ರಿಗೆ ಈ ರೀತಿಯೆಲ್ಲ ನಡೆದೇ ನಡೆಯುತ್ತೆ, 100% ನಡೆಯುತ್ತೆ. ಹಿಂದೆ ಪವಾಡ ಇತ್ತು, ಇವತ್ತು ಇದೆ, ಮುಂದೆನೂ ಇರುತ್ತೆ, ಗ್ಯಾರಂಟಿ ಇರುತ್ತೆ. ಅದನ್ನು ಕೆಲವರು ಒಪ್ಕೊಳ್ತಾರೆ, ಕೆಲವರು ಒಪ್ಕೊಳ್ಳಲ್ಲ. ಒಪ್ಕೊಳ್ಳದಿದ್ದವ್ರನ್ನ ಬಿಟ್ಬಿಡಿ, ಅವೆಲ್ಲ ಬೇಕಾಗಿಲ್ಲ. ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಿನಲ್ಲಿ ಯಾರೂ ಇರೋದಕ್ಕೆ ಸಾಧ್ಯವಿಲ್ಲ. ನಮ್ಮ ನಮ್ಮ ಅನುಭವಗಳು ನಮಗೆ ಅಮೃತದ ಸಮಾನ. ಅದು ಸಕಾರಾತ್ಮಕವಾಗಿದ್ದರೆ, ನಕಾರಾತ್ಮಕವಾಗಿದ್ದರೆ ಅದೆಲ್ಲ ಲೌಕಿಕದ ಅನ್ನೋನ್ ಫ್ಯಾಕ್ಟ್ಗಳು, ಸಕಾರಾತ್ಮಕವಾಗಿದ್ದರೆ ಅದೆಲ್ಲ ಆಧ್ಯಾತ್ಮಿಕದ ಅನ್ನೋನ್ ಫ್ಯಾಕ್ಟ್ಗಳು. ಸೊ ಈ ರೀತಿ ನಡೆದಂಥ ಘಟನೆಗಳು. ಇನ್ನೊಂದು, ಈಗಲೂ ಕೂಡ ನಾನು ನಿಮ್ಮನ್ನು, ಆ ಅಪ್ಪಂಗೆ ಸ್ವಲ್ಪ ಈ ಕ್ಯಾಮ್ರಾ ಫೋಬಿಯಾ, ಮುಂದೆ ಬರಲ್ಲ, ಬೇಕಾದ್ರೆ ಪರಿಚಯ ಮಾಡಿಸ್ತೀನಿ. ಮಂತ್ರಾಲಯದಿಂದ ತಂದಂಥ ಒಂದು ನಿಂಬೆಹಣ್ಣು, ಆ ನಿಂಬೆಹಣ್ಣಿಗೆ ಇವತ್ತು 18 ವರ್ಷ ಆಯುಸ್ಸು, ಏನೂ ಆಗಿಲ್ಲ. ಅಂದರೆ ಒಣಗೋಗಿಲ್ಲ, ಕೊಳ್ತೋಗಿಲ್ಲ, ಒಣಗೋಗಿದೆ, ಒಂದು ಲೈಟಾಗಿ ಅದ್ರ ಮೇಲೆ ಒಂಥರ ಕಲರ್ ಬಂದಿದೆ, ಬಟ್ ಅದ್ಭುತವಾಗಿದೆ ನಿಂಬೆಹಣ್ಣು, ಏನೂ ಆಗಿಲ್ಲ. 18 ವರ್ಷ ನಿಂಬೆಹಣ್ಣಿಗೆ ಆಯುಷು. ನಾನು ಇದನ್ನು ನೋಡಿಲ್ಲ, ನಾನು ಭಾಳ ಏನೋ ಅದು ಜಜ್ಜೋಗ್ಬಿಟ್ಟಿರ್ತದೆ, ಏನೋ ಆಗ್ಬಿಟ್ಟು, ಬಟ್ ತುಂಬ ಚೆನ್ನಾಗಿ ರೌಂಡ್ ಸರ್ಕಲ್ ಹಾಗೆ ಇದೆ. ಸುಮಾರು 18 ವರ್ಷ ಆ ನಿಂಬೆಹಣ್ಣಿಗೆ ಇನ್ನೂ ಇಟ್ಕೊಂಡಿದ್ದಾನೆ ಆಯ್ತು. ಒಂದು ದಿವಸ ನಿಮ್ಗೆ ಯಾವಾಗಾದರೂ ನಾಚಿಕೆ ಬಿಟ್ಟು ಬಾಪ ಒಂದು ಸ್ವಲ್ಪ ಮಾತಾಡಿ ಇದನ್ನೆಲ್ಲ ಜನಗಳಿಗೆ ತಿಳಿಸ್ಬೇಕು ಅನ್ನೋದನ್ನು ಕರ್ಕೊಂಬಂದು ಬೇಕಾದ್ರೆ ತೋರಿಸ್ತೀನಿ. ಇದು ಸಾಧ್ಯನಾ? 18 ವರ್ಷ ಒಂದು ನಿಂಬೆಹಣ್ಣಿಗೆ ಆಯುಷ್ ಇರೋದಕ್ಕೆ ಸಾಧ್ಯನಾ? ಪೂರ್ತಿ ಒಣಗೋಗಿಲ್ಲ, ಅದು ಇನ್ನೂ ತೂಕವಾಗೇ ಇದೆ. ನೀವು ಪೂರ್ತಿ ಜೊಳ್ಳಾಗ್ಬಿಟ್ರೆ ಹಿಂಗೆ ಒಡೆದ್ಬಿಟ್ರೆ ಹೋಗ್ಬಿಡ್ಬೋದು, ಹಗುರ ಆಗ್ಬಿಡ್ತದೆ. ಅದು ಹಗುರ ಆಗಿಲ್ಲ, ಹಿಂಗೆ ಇದೆ. ಇದೆಲ್ಲ ಏನು ಅಂತಂದರೆ ನಿಜವಾಗ್ಲೂ ಆಧ್ಯಾತ್ಮಿಕದಲ್ಲಿ ನಡೆಯುವಂಥ ಅನ್ನೋನ್ ಫ್ಯಾಕ್ಟ್ಗಳಿವೆಲ್ಲ. ಈ ಅನ್ನೋನ್ ಫ್ಯಾಕ್ಟ್ಗಳನ್ನು ನಮಗೆ ಸಾಕಷ್ಟು ಜನಕ್ಕೆ ಯಾವುದೋ ಒಂದು ರೂಪದಲ್ಲಿ ಭಗವಂತ ನೇರವಾಗಿ ಬರೋದಿಲ್ಲ, ಬಟ್ ಇಂಡೈರೆಕ್ಟಲ್ಲಿ ಬರ್ತಾರೆ. ನನಗಂತೂ ಈ ರೀತಿ ಅದ್ಭುತವಾಗಿ ಆಗ್ಬಿಟ್ಟಿದೆ, ಸುಮಾರು ಸಲ ಆಗಿದೆ, ಒಂದು ಎರಡಲ್ಲ ಸಾವಿರಾರು ಘಟನೆಗಳು ಈ ರೀತಿ ನಡೆದಿದೆ. ಬಟ್ ಕೆಲವ್ರಿಗಿದು ನಾನು ಹೇಳ್ತಾ ಇರೋದೆಲ್ಲ ಹೋಲಿಕೆ ಆಗುತ್ತೆ. ಯಾರ್ಯಾರಿಗೆ ಇನ್ನೂ ಅನುಭವಗಳಾಗಿಲ್ಲ, ಇವನೇನೋ ಬೋರ್ಡೆ ಬಿಡ್ತಾವನೆ, ಏನದು ಟ್ರೈನ್ ಬಿಡ್ತಾವನೆ, ರೀಲ್ ಬಿಡ್ತಾವನೆ, ನಾವು ಸುತ್ಕೋತೀರಿ ಅಂತ ಏನೇನೋ ಹೇಳ್ತಾರೆ. ಬಟ್ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ಯಾಕೆಂದರೆ ಹೇಳದ್ನಲ್ಲ, ಅನುಭವಕ್ಕಿಂತ ದೊಡ್ಡ ಗುರು ಯಾರೂ ಇಲ್ಲ. ಎಲ್ಲಿವರೆಗೂ ನಿಮ್ಗೆ ಅನುಭವ ಆಗೋದಿಲ್ಲ ಅಲ್ಲಿವರೆಗೂ ನೀವು ಅದನ್ನು ಯಾವುದನ್ನು ನಂಬೋದಿಲ್ಲ. ಪಾಪ ಒಬ್ಬೊಬ್ಬರು ಏನೋ ಈ ರೀತಿ ನನಗೆ ದೇವರು ದರ್ಶನ ಕೊಟ್ಟ ಹಾಗೆ ಹೀಗೆ ಅಂತ ಹೇಳ್ತಾರೆ. ದೇವರು ಯಾವತ್ತೂ ನೈಜವಾಗಿ ದರ್ಶನ ಕೊಡೋದಿಲ್ಲ, ಇಂಡೈರೆಕ್ಟಲ್ಲಿ ಈ ರೀತಿ ನಡೀತಾ ಇರ್ತದೆ.